ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನಿವತ್ತಿನ ದಿನ ಸಿಹಿ ಮಾಡೋದ್ರ ಮುಖಾಂತರ ನಾನು ನಿಮ್ಮ ಜೊತೆ ಒಂದು ಸಿಹಿ ಸುದ್ದಿನ ಹಂಚ್ಕೋತಾ ಇದ್ದೀನಿ. ಏನಪ್ಪ ಅದು ಸುದ್ದಿ ಅಂತ ಅಂದರೆ, ನನ್ನ ಬೆಳಕು ನಕ್ಷತ್ರ ವ್ಲಾಗ್ಗೆ 1000 ಸಬ್ಸ್ಕ್ರೈಬರ್ ಆಗಿದೆ. ನಿಮ್ಮ ಸಪೋರ್ಟು ಮತ್ತು ಯಾವಾಗ್ಲೂ ಹೀಗೆ ಇರಲಿ ಅಂತ ಕೇಳ್ತೀನಿ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಮಾತೇ ಬರ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಅದು ಮೊಬೈಲಲ್ಲಿ 1K ಅಂತ ತೋರಿಸಿದ ತಕ್ಷಣ ನನಗಂತೂ ಮಾತೇ ಬರ್ತಾ ಇರಲಿಲ್ಲ. ಫುಲ್ ನನ್ನಷ್ಟಕ್ಕೆ ನಾನೇ ನಗ್ತಾ ಇದ್ದೆ. ಹಾಗೂ ಮಕ್ಕಳು ಬಂದ್ಬಿಟ್ಟು ಏನಾಯ್ತಮ್ಮ ಅಂತ ಅಂದರು. ಮೊಬೈಲ್ ತೋರಿಸಿದಾಗ ಅವರು ತುಂಬಾ ಖುಷಿಪಟ್ಟರು. ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ. Thank you, thank you so much ಎಲ್ರಿಗೂ. ಇನ್ನು ಹೆಚ್ಚು ಇನ್ನು ಯಾವ ರೀತಿ ನಾನು ನಿಮಗೆ ಎಷ್ಟು thanks ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ. ನಾನು ಇವತ್ತಿನ ದಿನ ಜಾಮೂನ್ ಮಾಡೋದ್ರ ಮುಖಾಂತರ ಈ ಸಿಹಿ ಸುದ್ದಿನ ಹಂಚ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಯಾಕೆಟು MTRದು ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಅದನ್ನು ನೀರು ಹಾಕ್ಕೊಂಡು ಕಲಿಸ್ಕೋಬೋದು ಅಥವಾ ಹಾಲು ಹಾಕಿನೂ ಸುಧಾ ಕಲಿಸ್ಕೋಬೋದು. ನಾನಿಲ್ಲಿ ಹಾಲು ಹಾಕಿ ಎಲ್ಲ ನೀಟಾಗಿ ಸೇಮ್ ಚಪಾತಿ ಹಿಟ್ಟು ಅದಕ್ಕಿಂತ ಸ್ವಲ್ಪ, ಅಂದರೆ ಅದು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊತೀವಿ, ಇದು ಸ್ವಲ್ಪ ತೆಳು ಇರಬೇಕು, ತೀರಾ ಅಲ್ಲ, ಸ್ವಲ್ಪ ಲೈಟಾಗಿ ಚಪಾತಿ ಹಿಟ್ಟು ಅದಕ್ಕಿಂತನೂ ಸ್ವಲ್ಪ ತೆಳು ಇದ್ದರೆ ಕರೆಕ್ಟಾಗಿ ಹದ ನೀಟಾಗಿ ಬರುತ್ತೆ. ಆನಂತರ ಹಾಲು ಮತ್ತು ಜಾಮೂನ್ ಪ್ಯಾಕೆಟ್ ಪೌಡರ್ ಎಲ್ಲ ಕಲಸಿದ ನಂತರ ನಾನಿಲ್ಲಿ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಬೇಕು ಅಂತ ಅಂದರೆ ತುಪ್ಪನಾದ್ರೂ ಹಾಕ್ಕೊಂಡು ಮೇಲ್ಗಡೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ 1 ಸ್ಪೂನ್ ಲಾಸ್ಟಲ್ಲಿ ಕಲಸಿ ಇಟ್ಕೋತಾ ಇದ್ದೀನಿ. ತುಪ್ಪ ಹಾಕಿದ್ರೆ ಅದು ಘಮ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಲಸಿದ್ದಾಗಿದೆ. ಇದು ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ರೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟು ನೋಡಿದಾಗ ಈ ಬ್ರೆಡ್ಗಳೆಲ್ಲ ಸಾಫ್ಟಾಗಿರಲ್ವ, ಆ ರೀತಿ ಆಗಿರುತ್ತೆ. ಈಗ ಕ್ಲೋಸ್ ಮಾಡಿ ಒಂದು ಪ್ಲೇಟ್ನ ಒಂದು ಸೈಡ್ ಎತ್ತಿಟ್ಕೊಳ್ಳೋದ. ನೆಕ್ಸ್ಟ್ ನಾವು ಜಾಮೂನ್ಗೆ ಪಾಕ ತಗೋಬೇಕು. ಆ ಪಾಕಕ್ಕೆ ಒಂದು ಬಟ್ಲಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು 1 ಕಪ್ಪಷ್ಟು ಸಕ್ಕರೆ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ತೀರಾ ಪಾಕನೂ ಬರಿಸ್ಬಾರ್ದು, ಜಾಮೂನ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮೀಡಿಯಮಾಗಿ ಅದು ಸಕ್ಕರೆ ಪಾಕ ಎಲ್ಲ ಕರಗಿ ಆ ನೀರು ಒಂದು ಅರ್ಧ ಭಾಗದಷ್ಟು ಆಗೋವರೆಗೆ ನಾವು ಕುದಿಸ್ಕೋಬೇಕಾಗುತ್ತೆ.
ಈಗ ಕುದಿ ಬರ್ತಾ ಇದೆ ನೋಡಿ. ಆನಂತರ ನಾನಿಲ್ಲಿ ಒಂದು 3ರಿಂದ 4 ಏಲಕ್ಕಿನ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಕುಟ್ಟಿ ಇಟ್ಕೊಂಡಿದ್ದೆ. ಸಿಪ್ಪೆ ಸಮೇತ ಹಾಕ್ಕೊಂಡ್ರು ಏನು ಇದಾಗೋದಿಲ್ಲ, ಹಾಕೋಬೋದು. ಅದ್ರ ಘಮ ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆನಂತರ ನಾನಿಲ್ಲಿ ಫುಡ್ ಕಲರ್ ಯಾವುದೇ ಆಗಲಿ ಯೂಸ್ ಮಾಡ್ತಾ ಇಲ್ಲ, ಕೇಸರಿ ದಳನ ಹಾಕೋತಾ ಇದ್ದೀನಿ. ಅದು ಲೈಟಾಗಿ ಕಲರ್ ಬರುತ್ತೆ, ತೀರಾ ಕಲರ್ ಬರಲ್ಲ, ಲೈಟಾಗಿ ಕಲರ್ ಬರುತ್ತೆ. ಫುಡ್ ಕಲರ್ ಆದಷ್ಟು ಅವಾಯ್ಡ್ ಮಾಡಲೇಬೇಕು. ಆನಂತರ ಈಗ ಪಾಕ ಎಲ್ಲ ನೀಟಾಗಿ ಕುದ್ದಿ ಚೆನ್ನಾಗಿ ಅದಕ್ಕೆ ಬರೋವರೆಗೂ ಒಂದು ಸಣ್ಣ ಉರಿನಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಪ್ಲೈನು ವೈಟ್ ಇದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಚೆನ್ನಾಗೇ ಇರುತ್ತೆ. ಮಾತ್ರ ಫುಡ್ ಕಲರ್ ಮಾತ್ರ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಆಗಿದೆ. ಆನಂತರ ಇನ್ನೊಂದು ಸೈಡ್ ಈಗ ಒಂದು 3/4 ಗಂಟೆ ಆಗಿದೆ ನೋಡಿ. ಎಷ್ಟು ಸಾಫ್ಟಾಗಿ ಲೈಟಾಗಿ ಊದ್ಕೊಂಡಂಗೆ ಅನಿಸುತ್ತೆ, ಅಂದರೆ ಉಬ್ಬುದಂಗೆ ಅನಿಸುತ್ತೆ. ಈಗ ಇನ್ನೊಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಲ ಎಲ್ಲ ಮಿಕ್ಸಿದ್ರೆ, ಯಾಕಂದರೆ ಚಪಾತಿ ಹಿಟ್ಟಾಗಲಿ ಈ ಮಾಮೂಲಿ ಈ ಥರ ಈ ಚಕ್ಲಿ ನುಪ್ಪಿಟ್ಟು ಆ ಥರದ್ದು ಹಿಟ್ಟುಗಳೆಲ್ಲ ಆಗಲಿ ಆದಷ್ಟು ಮಿದ್ದಿದಷ್ಟು ಅದು ಹದ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಚಪಾತಿ ಅಂತೂ ಎಷ್ಟು ಮಿದ್ದಿಸ್ತೀವೋ ಅಷ್ಟು ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹಾಗೇನೆ ನೀಟಾಗೆಲ್ಲ ಉಂಡೆ ಕಟ್ಕೊಂಡು ಇಟ್ಕೊತಾ ಇದ್ದೀನಿ. ಆನಂತರ ಈಗ ನನ್ನ ಮಗಳು ಬಂದಳು, ನಾನೇ ಉಂಡೆ ಕಟ್ಬಿಟ್ಟು ಮಾಡ್ತೀನಿ ಅಂತ. ಹಾಗಾಗಿ ಒಂದು 3-4 ಉಂಡೆ ಕಟ್ಬಿಟ್ಟು ನಾನು ಹೊರ್ಟೋಗ್ಬಿಟ್ಟೆ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ಕೆಲವರು ಮೊಟ್ಟೆ ಶೇಪಲ್ಲೂ ಮಾಡ್ತಾರೆ, ಕೆಲವರು ಉದ್ದುದ್ದವಾಗಿ ಮಾಡ್ತಾರೆ. ಮತ್ತು ಈ ಥರ ರೌಂಡ್ ಮಾಡಿಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿದಾಗ್ಲೂ ಅದೊಂಥರ ಆಕಾರ ಚೆನ್ನಾಗಿರುತ್ತೆ. ನಾನಿಲ್ಲಿ ರೌಂಡ್ ಶೇಪೇನೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ಅನ್ನಿಸ್ತು, ಯಾಕಂದರೆ ಎಣ್ಣೆಗೆ ಹಾಕಿದ್ಮೇಲೆ ಅದು ಹರಳುತ್ತೆ ಸ್ವಲ್ಪ. ಆನಂತರ ಈಗ ನಾನು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಈಗ ಎಣ್ಣೆ ಕಾದ ನಂತರ ಉಂಡೆನ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಲೈಟಾಗಿ ಕಾದಿತ್ತು, ಅಷ್ಟೊತ್ತು ನನ್ನ ಮಗಳು ಹಾಕೇ ಬಿಟ್ಲು. ನಾನು ಎಣ್ಣೆ ಕಾದ್ಮೇಲೆ ಹಾಕಿದ್ರೆ ಸ್ವಲ್ಪ ಲೈಟಾಗಿ ಉಬ್ಕೊಳ್ಳುತ್ತೆ ಜಾಮೂನೆಲ್ಲ. ಈಗ ಒಂದೊಂದೇ ಜಾಮೂನ್ ಉಂಡೆಗಳನ್ನ ಹಾಕ್ಕೋಬೇಕಾಗುತ್ತೆ. ಮತ್ತು ರೌಂಡ್ ಶೇಪು ಅಷ್ಟೇ ನೀಟಾಗಿ ಅದು ಭಾಗ ಬಿಟ್ಟಿರೋದೆಲ್ಲ ನೀಟಾಗಿ ಅವಳು ಮಿಕ್ಸಿ ನೀಟಾಗಿ ರೌಂಡು ಮಾಡಿಲ್ಲ. ಈಗೆಲ್ಲ ಒಂದೊಂದೇ ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಒಂದೊಂದೇ ಹಾಕ್ಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಂಡು ಅದು ಬಾಣಲಿ ಎಷ್ಟು ಇಡ್ಸುತ್ತೋ ಅಷ್ಟು ಮಾತ್ರ ಹಾಕ್ಕೊಂಡು ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ.
ಈಗ ನೋಡಿ, ಎಲ್ಲ ಮೇಲ್ಗಡೆ ತೇಲ್ ಬರ್ತಾ ಇದೆ. ನಾನಿಲ್ಲಿ ಇದಕ್ಕೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿಲ್ಲ, ಯಾಕಂದರೆ ಕಡಲೆಕಾಯಿ ಎಣ್ಣೆಯಲ್ಲಿ ಕರೆದ್ರೆ ಎಲ್ಲ ಫುಲ್ಲು ನೊರೆ ನೊರೆ ಥರ ಬಂದ್ಬಿಡುತ್ತೆ. ಯಾಕಂದರೆ ಒಂದ್ಸಲ ಮಾಡಿಬಿಟ್ಟು ಫುಲ್ಲು ನೊರೆನೇ ತುಂಬ್ಕೊಬಿಡ್ತು. ಹಾಗಾಗಿ ಮಾಮೂಲಿ ಅಂಗಡಿನಲ್ಲಿ ಸಿಗೋ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ ಕರಿಯೋದಕ್ಕೆ ಮಾತ್ರ. ಡೈಲಿ ಯೂಸ್ಗಂತೂ ಕಡಲೆಕಾಯಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ಕೊಬ್ಬರಿ ಎಣ್ಣೆನಲ್ಲೂ ಕರಿಬೋದು. ಅದು ಯಾಕೋ ಸ್ವಲ್ಪ ಸ್ಮೆಲ್ಲು ತೊಗೊಳೋದಕ್ಕೆ ಆಗ್ತಾ ಇಲ್ಲ, ಸಖತ್ತು ಒಂಥರ ಸ್ಮೆಲ್ ಇರುತ್ತೆ ಅದು. ಈಗ ಫಸ್ಟ್ ಫಸ್ಟ್ ಅಲ್ವಾ, ಹಾಗಾಗಿ ಅನಿಸ್ತಾ ಇದೆ. ಮಾತ್ರ ಒಗ್ಗರಣೆಗೆಲ್ಲ ಹಾಕಿದ್ರೆ ಏನು ಪರವಾಗಿಲ್ಲ. ಎಣ್ಣೆಯಲ್ಲಿ ಏನಾದರೂ ಈ ಥರ ಬಜ್ಜಿ ಬೋಂಡ ಅಥವಾ ಜಾಮೂನೆಲ್ಲ ಕರಿಬೇಕಾರಂತೂ ತುಂಬಾ ಸ್ಮೆಲ್ ಬರುತ್ತೆ, ಅದು ತಡೆಯೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾನಿಲ್ಲಿ ಅಂಗಡಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಈಗೆಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ. ಇದು ಸೀದೋಗಿದೆ ಅಂತ ಅನ್ಕೋಬೇಡಿ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ. ಈ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಇತ್ತು ಟೇಸ್ಟು ನೋಡಿದಾಗ ಮಾತ್ರ. ನಾನು ಸ್ವಲ್ಪ ಈ ಥರ ಕ್ರಿಸ್ಪಿಯಾಗಿ ಸಖತ್ತು ತುಂಬಾ ಇಷ್ಟಪಡ್ತೀನಿ. ಈ ಬೋಂಡ ಆಗಲಿ, ಬಜ್ಜಿ ಆಗಲಿ, ವಡೆ ಆಗಲಿ, ಅವೆಲ್ಲ ಸ್ವಲ್ಪ ಕ್ರಿಸ್ಪಿಯಾಗೇ ಬೇಯಿಸ್ಕೊತೀನಿ. ಆನಂತರ ಇನ್ನೊಂದ್ಸಲ ಉಂಡೆ ಕಟ್ಟಿದ್ಲು, ನೀಟಾಗಿ ಕಟ್ಟಿದ್ಲು, ರೌಂಡ್ ಶೇಪು, ಯಾವುದೇ ಭಾಗ ಬಿಟ್ಕೊಳ್ಳಿಲ್ಲ. ಈಗ ನೋಡಿ, ಜಾಮೂನ್ ರೆಡಿಯಾಗಿದೆ. ರೆಡಿ ಆದ ತಕ್ಷಣ ಈಗ ಪಾಕದೊಳಗಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆ ಪಾಕ ಯಾವಾಗ್ಲೂ ತಣ್ಣಗಾಗಬಾರದು, ಅದು ಸ್ವಲ್ಪ ಬಿಸಿ ಇದ್ದಾಗಲೇ ಈ ಉಂಡೆಗಳನ್ನ ಹಾಕಿದ್ರೆ ಆದಷ್ಟು ಈ ಉಂಡೆ ಸಕ್ಕರೆ ಪಾಕ ಅಬ್ಸರ್ವ್ ಮಾಡಿಕೊಂಡು ಸ್ವೀಟ್ ಅಂಶ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ. ತಣ್ಣಗಾಗ್ಬಿಟ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ? ಮತ್ತು 1000 ಸಬ್ಸ್ಕ್ರೈಬ್ ಆದಮೇಲೆ ನಾನು ಲೈವ್ ಬರ್ತೀನಿ ಅಂತ ಅಂದಿದ್ದೆ. ನೆಕ್ಸ್ಟು ಭಾನುವಾರ 11 ಗಂಟೆಗೆ, ಬೆಳಗ್ಗೆ 11 ಗಂಟೆಗೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ಮಾತಾಡೋದಕ್ಕೆ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಭಾನುವಾರ 11 ಗಂಟೆಗೆ, ಭಾನುವಾರ 9ನೇ ತಾರೀಕು ಬೀಳುತ್ತೆ. ಆವಾಗ 11 ಗಂಟೆಗೆ ಕರೆಕ್ಟಾಗಿ ನಾನು ಲೈವ್ ಬರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ ಮಾತಾಡ್ಬೋದು. ನನ್ನ ಬಗ್ಗೆ ಏನಾದರೂ ಕೇಳಬೇಕು ಅಂತ ಅನಿಸಿದ್ರೆ ಕೇಳ್ಬೋದು. ಮತ್ತು ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ. Thank you so much. ಮತ್ತೊಮ್ಮೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you.